ಪ್ರಜ್ವಲ್ ದೊಡ್ಡವರಲ್ವೋ ದರ್ಶನ್ ದೊಡ್ಡೋರಲ್ವೋ ಅದೇ ರೀತಿ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಹತ್ಯಾಕಾಂಡಗಳು ಯಾರೇ ಮಾಡಿರಲಿ ಅವ್ರಿಗೆ ತನಿಖೆ ಆಗಬೇಕು ಇದನ್ನ ಇದೇ ಎಂ ಎಲ್ ಎ ವಿರುದ್ಧ ಸ್ಪೀಕರ್ ಅವ್ರಿಗೆ ಸಿಎಂ ಅವ್ರಿಗೆ ಡಿ ಜಿ ಪಿ ಮತ್ತೆ ಪೊಲೀಸ್ ಅವರಿಗೆ ನಾನು ಸಹ ಅವ್ರು ಮಾತಾಡಿದಂತ ವಿಡಿಯೋ ಮತ್ತೆ ಹುಡುಗರನ್ನ ಬಿಟ್ಟು ಓಡಿಸ್ತೀವಿ ನಾನು ಹೊಡಿಬಹುದು ಆಮೇಲೆ ನನಗೆ ಗೊತ್ತಿಲ್ಲ ನಕಲಿ ಅಡ್ವೊಕೇಟು ಮಿಕ್ಕ ಎರಡು ವರ್ಷಕ್ಕೆ ಆತನನ್ನು ಸಸ್ಪೆಂಡ್ ಮಾಡಬೇಕು ನೀನು ಬೇಕಾದ್ರೆ ಗಲೀಜು ಮಾತುಗಳನ್ನ ಆಡು ನಾನು ಸ್ಪೀಕರ್ಗೆ ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಇವತ್ತು ಇನ್ನೊಂದು ಕಂಪ್ಲೇಂಟ್ ಕೊಡ್ತೀನಿ ಈಚೆ ಬಂದು ರಾಜ್ಯದ ಹೋಮ್ ಮಿನಿಸ್ಟ್ರು ಸದನದಲ್ಲಿ ಮಾತಾಡಬೇಕಾದ್ರೆ ಅವನು ಇವನು ಅಂತ ಪ್ರಸ್ತಾವ ಮಾಡಿದ್ದಾರೆ ಕ್ಷಮೆ ಇರಲಿ ಹೋಮ್ ಮಿನಿಸ್ಟ್ರೆ ಈ ದೇಶದ ನಾಗರಿಕ ನಾನು ಈ ಕರ್ನಾಟಕದ ಸಿಟಿಸನ್ ನಾನು ಸರ್ಕಾರದಲ್ಲೆಲ್ಲ ಎಷ್ಟೋ ಎಮ್ ಎಲ್ ಎಗಳ ಮೇಲೆ ಹತ್ತಾರು ಕೇಸ್ಗಳಿದೆ ಐ ಎಸ್ ನಂಬರ್ ಇಫ್ ಐ ಎಮ್ ನಾಟ್ ರಾಂಗ್ ನಾಗೇಂದ್ರ ಅವ್ರ ಮೇಲೆ ಮಿಕ್ಕಿದ ಎಲ್ಲಾ ಲಿಸ್ಟ್ ನಿಮ್ಗೆಲ್ಲ ಗೊತ್ತಿದೆ ನಕಲಿ ಅಡ್ವೊಕೇಟ್ ನುಗ್ಗೊಡಿತೀವಿ ಇಷ್ಟೆಲ್ಲ ಕೇಳಿಸ್ಕೊಂಡು ಸರ್ಕಾರ ಬದುಕಿದೀಯಾ ನನ್ನ ವಿರುದ್ಧ ಸಹ ಒಬ್ಬ ಎಂ ಎಲ್ ಎ ಪ್ರಿವಿಲೇಜ್ ಮೋಷನ್ ಮೂವ್ ಮಾಡಿದ್ರು ಏನಿವ್ ಸರ್ಕಾರ ತನ್ನ ಜವಾಬ್ದಾರಿಯನ್ನ ಬರಲಿ ನಾವು ಸಹ ಆ ಯಾವ ಎಂ ಎಲ್ ಎ ನನ್ನ ಬಗ್ಗೆ ನಕಲಿ ಅಡ್ವೊಕೇಟು ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡಿದರು ಅದರ ಬಗ್ಗೆ ನಾನು ಸಹ ಮಾನ್ಯ ಸ್ಪೀಕರ್ ಅವರಿಗೆ ಸಿ ಎಂ ಅವರಿಗೆ ಡಿಜಿಪಿ ಮತ್ತೆ ಪೊಲೀಸ್ ಕಮಿಷನ್ ನಾನು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಯಾವುದೇ ಕಾರಣಕ್ಕೂ ಈ ಎಸ್ ಐ ಟಿ ವಿಚಾರ ಏನಿದೆ ತನಿಖೆ ಇದನ್ನ ರೆಗ್ಯುಲ್ಯೂಟ್ ಮಾಡಲಿಕ್ಕೆ ನಾವು ಯಾರೂ ಯಾಕೆ ಅಂತಂದರೆ ನಾವುಗಳೇ ನಾವುಗಳೇ ಪ್ರಯತ್ನ ಬಿಟ್ಟು ಸರ್ಕಾರದ ಕೈ ಎಸ್ ಐ ಟಿನ ನ ರಚನೆ ಮಾಡಿದ್ದೇವೆ ಅಲ್ಲಿ ತಪ್ಪಾಗಿದ್ದರೆ ಕೊಲೆಗಳಾಗಿದ್ದರೆ ಉಪ್ಪುರಾವಿಗಳು ಸಿಕ್ಕಿದ್ರೆ ಖಂಡಿತವಾಗಿ ಇದರ ಮೇಲೆ ಕ್ರಮ ಆಗಲೇಬೇಕು ಕಾನೂನಿಗೆ ಯಾವ ರೀತಿ ಪ್ರಜ್ವಲ್ ದೊಡ್ಡೋರಲ್ವೋ ದರ್ಶನ್ ದೊಡ್ಡೋರಲ್ವೋ ಅದೇ ರೀತಿ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಹತ್ಯಾಕಾಂಡಗಳು ಯಾರೇ ಮಾಡಿರಲಿ ಅವರಿಗೆ ತನಿಖೆ ಆಗಬೇಕು ಇದನ್ನ ನಮ್ಮ ದೇಶದ ಸಂವಿಧಾನ ಆರ್ಟಿಕಲ್ ಹತ್ತೊಂಬತ್ತು ಬ್ರಾಕೆಟ್ ಅಲ್ಲಿ ಒಂದು ಎ ವಾಕ್ ಸ್ವಾತಂತ್ರ್ಯವನ್ನು ಕೊಟ್ಟಿದೆ ಅಂದ್ರೆ ಪ್ರಜೆಗಳಿಗೆ ಪ್ರಶ್ನೆ ಮಾಡುವಂತಹ ಅಧಿಕಾರವನ್ನ ಕೊಟ್ಟಿದ್ದಾರೆ ಆ ಒಂದು ಆರ್ಟಿಕಲ್ ಹತ್ತೊಂಬತ್ತರ ವಾಕ್ ಸ್ವಾತಂತ್ರ್ಯವನ್ನು ಹಿಡ್ಕೊಂಡೇನೆ ನಾವು ಧರ್ಮಸ್ಥಳದ ವಿಚಾರದಲ್ಲಿ ಪ್ರಶ್ನೆಗಳ ಸುರಿಮಳೆಯನ್ನೇ ಮಾಡಿದ್ದೀವಿ ಇಲ್ಲ ಅಂತ ಹೇಳ್ತಾ ಇಲ್ಲ ಒಬ್ಬ ಅಡ್ವೊಕೇಟ್ ಆಗಿ ನಾನು ಏನು ಕೇಳ್ತಾ ಇದ್ದೀನಿ ಯಾರನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ ನನಗೆಲ್ಲ ಗೊತ್ತಿದೆ ಬಟ್ ದ ಬಿಗಸ್ ಕ್ವಶನ್ ಏನು ಅಂತಂದ್ರೆ ಅದನ್ನ ಇಟ್ಟುಕೊಂಡು ಇವತ್ತು ಧರ್ಮಸ್ಥಳದ ವಿಚಾರವನ್ನು ಗಾಂಭೀರ್ಯದಿಂದ ಯಾರು ಚರ್ಚೆ ಮಾಡಬೇಕಾಗಿತ್ತು ಅದನ್ನ ಬಿಟ್ಟು ಪ್ರಶ್ನೆ ಮಾಡುವಂತ ನಾಗರಿಕರು ನಾನೊಬ್ಬ ಸಾಮಾನ್ಯ ನಾಗರಿಕ ಒಬ್ಬ ಅಡ್ವೊಕೇಟು ಒಂದು ಧ್ವನಿ ನಮ್ಮಗಳನ್ನ ತೇಜೋವದೆ ಮಾಡದಲ್ದಿರ ನಮ್ಮನ್ನ ಬಾಯಿ ಮುಚ್ಚಿಸುವಂತ ಕೆಲಸ ನಮ್ಮ ಮೇಲೆ ಶಿಸ್ತು ಕ್ರಮವನ್ನ ಕಾನೂನು ಕ್ರಮವನ್ನ ಪ್ರಯೋಗ ಮಾಡುವಂತ ಬಲವಂತಕ್ಕೆ ವಿರೋಧ ಪಕ್ಷದ ಒಬ್ಬ ಎಂ ಎಲ್ ಎ ಹೋಗಿದ್ದಾರೆ ಅದು ಚರ್ಚೆ ಆಗುತ್ತೆ ಸಂತೋಷ ನಾನು ಅದ್ರ ಬಗ್ಗೆ ಟಿಪ್ಪಣಿ ಮಾಡ್ಲಿಕ್ಕೆ ಹೋಗಲ್ಲ ಯಾಕಂದ್ರೆ ಸಭೆಯಲ್ಲಿ ಚರ್ಚೆ ಆಗಿರೋದು ಅದನ್ನ ನಾವೆಲ್ಲ ನಾವೇ ಆಯ್ಕೆ ಮಾಡ್ತಾ ಕಳಿಸಿದಂತ ಎಂ ಎಲ್ ಎಗಳು ಹೋಗಿರುವಂತಹ ಜಾಗದಲ್ಲಿ ಚರ್ಚೆ ಆಗಿರೋದ್ರಿಂದ ನಾನು ಹೆಚ್ಚಾಗಿ ಟಿಪ್ಪಣಿ ಮಾಡಕ್ಕೆ ಹೋಗಿಲ್ಲ ಜೊತೆನಲ್ಲಿ ನಾನು ಸಹ ಇದೇ ಎಂ ಎಲ್ ಎ ವಿರುದ್ಧ ಸ್ಪೀಕರ್ ಅವ್ರಿಗೆ ಸಿಎಂ ಅವ್ರಿಗೆ ಡಿಜಿಪಿ ಮತ್ತೆ ಪೊಲೀಸ್ ಕಮಿಷನರ್ಗೆ ನಾನು ಸಹ ಅವರು ಮಾತಾಡಿದಂತ ವಿಡಿಯೋ ಮತ್ತೆ ಹುಡುಗರನ್ನ ಬಿಟ್ಟು ಓಡಿಸ್ತೀವಿ ನಾನು ಹೊಡಿಬಹುದು ಆಮೇಲೆ ನನಗೊತ್ತಿಲ್ಲ ನಕಲಿ ಅಡ್ವೊಕೇಟು ಡೋಂಗಿ ಬ್ಲಾಕ್ ಮೇಲರು ಯಾವ ಯಾವ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿದ್ದಾರೆ ಸೊ ಇದರ ವಿರುದ್ಧ ಆತನ ಮೇಲೂ ಕೂಡ ಶಿಸ್ತು ಕ್ರಮವನ್ನು ಜರುಗಿಸಬೇಕು ಅಂತ ಶಿಸ್ತು ಕ್ರಮ ಅಂದ್ರೆ ಬೇರೆನಲ್ಲ ಮಿಕ್ಕ ಎರಡು ವರ್ಷಕ್ಕೆ ಆತನನ್ನ ಸಸ್ಪೆಂಡ್ ಮಾಡಬೇಕು ಎಲ್ ಎಂದ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ನಾವು ಕೂಡ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ ಜೊತೆನಲ್ಲಿ ನನ್ನ ಮೇಲೆ ಹುಡುಗರನ್ನ ಬಿಟ್ಟು ಓಡಿಸ್ತೀವಿ ಅಂತ ಹೇಳಿದಂತ ಆ ಒಂದು ವಿರೋಧ ಪಕ್ಷದ ಬಿಜೆಪಿ ಎಲ್ ಎ ವಿರುದ್ಧ ಕಾನೂನು ಕ್ರಮ ಆಗಬೇಕು ಅಂತೇಳಿ ಅದೇ ಸ್ಪೀಕರ್ ಅವರಿಗೆ ಮನವಿಯನ್ನ ಕೊಟ್ಟಿದ್ದೇವೆ ಐ ಆಮ್ ಶ್ಯೂರ್ ಈ ದೇಶದ ಆರ್ಟಿಕಲ್ ಹದ್ನಾಲ್ಕತ್ತೆ ಇಕ್ವಾಲಿಟಿ ಬಿಫೋರ್ ಲಾ ಅಂತ ಅಂದ್ರೆ ಕಾನೂನು ಮುಂದೆ ಎಲ್ಲರೂ ಒಂದೇ ಯಾವ ವಿಶ್ವನಾಥ್ ಎಂ ಎಲ್ ಎ ವಿಶ್ವನಾಥ್ ಪ್ರಿವಿಲೇಜ್ ಮೋಷನ್ ಮೂವ್ ಮಾಡಿದ್ರು ಅದೇ ಅದೇ ಸ್ಪೀಕರ್ ಅವರ ಸಭಾಧ್ಯಕ್ಷರ ಮುಂದೆ ಅದೇ ಸಭಾಧ್ಯಕ್ಷರಿಗೆ ನಾನು ಸಹ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನನ್ನ ಕಂಪ್ಲೇಂಟ್ಗೂ ವಿಶ್ವನಾಥ್ ಪ್ರಿವಿಲೇಜ್ ಮೋಷನ್ಗೂ ಕೊಟ್ಟಿರುವಂತ ಆದ್ಯತೆಯನ್ನ ಪ್ರಾಮುಖ್ಯತೆಯನ್ನ ಸ್ಪೀಕರ್ ಅವರು ಕೊಡ್ತಾರೆ ಅಂತ ನಾನು ನಂಬಿದ್ದೇನೆ ಅಂಡ್ ಬಿಲೀವಿಂಗ್ ಆಲ್ ದಿಸ್ ಏನೋ ನೋ ಅಂಡ್ ಯು ನೋ ಯು ನೋ ಬಿಲೀವಿಂಗ್ ಆಲ್ ದಿಸ್ ಜೊತೆಯಲ್ಲಿ ಇವತ್ತು ಉಮೇಶ್ ಅದಕ್ಕೆ ರಿಯಾಕ್ಷನ್ಸ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾನು ಟಿಪ್ಪಣೆ ಹೋಗಲ್ಲ ಬಟ್ ನಾನು ನನ್ನ ಮೇಲೆ ಯಾರೋ ಒಬ್ರು ಆತನ ಮೇಲೆ ಸಾಕಷ್ಟು ಕೇಸುಗಳಿದೆ ಏನು ಸಿಕ್ಕಿಲ್ಲ ಅಂತಂದ್ರೆ ಹಾಕಿರುವಂತಹ ಸುಳ್ಳು ಕೇಸುಗಳ ಬಗ್ಗೆ ನೀವು ಮಾತಾಡೋದಾಯ್ತು ಅಂತಂದ್ರೆ ನನಗೇನಿಲ್ಲ ರಾಹುಲ್ ಗಾಂಧಿ ಇನ್ನು ಕಾಂಗ್ರೆಸ್ ಪಕ್ಷದ ಅಪೋಸಿಷನ್ ಲೀಡರ್ ರಾಹುಲ್ ಗಾಂಧಿ ಅವರ ಮೇಲೆ ಸಾಕಷ್ಟು ಕೇಸುಗಳಿದೆ ಕನ್ವಿಕ್ಷನೆ ಆಗಿದೆ ಆದರೂ ಸಹ ಬಿಲ್ ತಗೊಂಬಂದು ಅಪೋಸಿಷನ್ ಲೀಡರ್ ಆಗಿ ಮತ್ತೆ ಎಂಪಿ ಪಿ ಆಗಿ ಎಲೆಕ್ಟ್ ಆಗಿದ್ದಾರೆ ಯಾರೋ ಸುಳ್ಳು ಕೇಸುಗಳನ್ನು ಹಾಕಿದ್ರೆ ನಮ್ಮ ದೇಶದ ಸಂವಿಧಾನ ನಮ್ಗೆ ರಕ್ಷಣೆ ಕೊಟ್ಟಿದೆ ನಾನೊಬ್ಬ ಅಡ್ವೊಕೇಟ್ ಆಗಿ ನನ್ನ ಮೇಲೆ ಸುಳ್ಳು ಕೇಸು ಹಾಕಿದ್ರೆ ಅದನ್ನ ವಾದ ಮಂಡಿಸಿ ಇದೇ ಮೊದಲ ಬಾರಿ ಅಲ್ಲ ವಿಶ್ವನಾಥ್ ನಿಮ್ ದೋಸ್ತು ಆರ್ ಅಶೋಕ್ ಇದನಲ್ಲ ನಾನು ಆತನ ವಿರುದ್ಧ ಕೆ ಎನ್ ನಿಮ್ಮ ನಿಮ್ ದೋಸ್ತಿದಾರಲ್ಲ ಅವ್ರ ಮನೆ ಪಕ್ಕದ ಟ್ರಸ್ಟ್ ಪ್ರಾಪರ್ಟಿನ ಪ್ರಶ್ನೆ ಮಾಡಿದಾಗ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ನನ್ನ ಮೇಲೆ ಹದಿನಾಲ್ಕು ಕೇಸನ್ನ ಹಾಕಿ ಮೂರು ವರ್ಷ ನಾನೇ ಪಾರ್ಟಿ ಪರ್ಸನ್ನು ಎಲ್ಲಾ ಕೇಸುಗಳನ್ನ ನಾನೇ ವಾದ ಮಾಡಿ ಗೆದ್ಗಂಡಿದ್ದೀನಿ ವಿಶ್ವನಾಥ್ ಕೇಸುಗಳು ನನಗೆ ಮೊದಲ ಬಾರಿ ಅಲ್ಲ ಹೋರಾಟ ಮೊದಲ ಬಾರಿ ಅಲ್ಲ ಎಫ್ಐಆರ್ ಆರ್ ದಿನ ದಿನಾ ನೋಡ್ತೀನಿ ಪೊಲೀಸ್ ಅವರ ಸಂಪರ್ಕ ದಿನ ಇದೆ ಧ್ವನಿ ಯಾಕೆ ಮಾಡ್ತೀನಿ ಅಂತಂದ್ರೆ ನನ್ನ ದೇಶದ ಸಂವಿಧಾನದ ಮೇಲೆ ನನಗೆ ನಂಬಿಕೆ ಇದೆ ನಾವು ಆಯ್ಕೆ ಮಾಡಿರುವಂತಹ ಎಂ ಎಲ್ ಎಗಳು ಏನ್ ತಪ್ಪು ಮಾಡ್ತಾರೋ ಬಿಡ್ತಾರೋ ನನ್ನ ದೇಶದ ಸಂವಿಧಾನ ನಮ್ಮನ್ನ ಕಾಪಾಡುತ್ತೆ ಆ ಕಾಪಾಡುವಂತ ಶಕ್ತಿಯನ್ನು ನನಗೆ ಕೊಟ್ಟಿದೆ ನೀನ್ ಬೇಕಾದ್ರೆ ಗಲೀಜು ಮಾತುಗಳನ್ನು ಹಾಡು ನಾನು ಸ್ಪೀಕರ್ಗೆ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಇವತ್ತು ಇನ್ನೊಂದು ಕಂಪ್ಲೇಂಟ್ ಕೊಡ್ತೀನಿ ಈಚೆ ಬಂದು ನನ್ನ ನನ್ನ ಇಮೇಜನ್ನು ಮತ್ತೆ ಡ್ಯಾಮೇಜ್ ಮಾಡಿದ್ಯಾ ಮತ್ತೆ ಇನ್ನೊಂದು ಕಂಪ್ಲೇಂಟನ್ನು ಕೊಡ್ತೀನಿ ಡೆಫಿನೆಟ್ಲಿ ಇವತ್ತು ಬೀದಿನಲ್ಲಿ ತಾವೆಲ್ಲರೂ ಸ್ಟೇಟ್ಮೆಂಟ್ ಅನ್ನ ಕೊಡ್ತೀನಿ ಆಮೇಲೆ ಅಮಿತ್ ಶಾ ಅವರ ಮೇಲೆ ಕೇಸುಗಳಿದೆ ನಾನು ರಾಜ್ಯದ ಹೋಮ್ ಮಿನಿಸ್ಟರು ಸದನದಲ್ಲಿ ಮಾತಾಡಬೇಕಾದ್ರೆ ಅವನು ಇವನು ಅಂತ ಪ್ರಸ್ತಾವ ಮಾಡಿದ್ದಾರೆ ಕ್ಷಮೆ ಇರಲಿ ಹೋಮ್ ಮಿನಿಸ್ಟರೇ ಈ ದೇಶದ ನಾಗರಿಕ ನಾನು ಈ ಕರ್ನಾಟಕದ ಸಿಟಿಸನ್ ನಾನು ಆರು ಕೋಟಿ ಕನ್ನಡಿಗರು ನಿಮಗೆ ವೋಟ್ ಹಾಕಿದ್ರೆ ಕಾಂಗ್ರೆಸ್ ಸರ್ಕಾರ ಆಗುತ್ತೆ ಬಿಜೆಪಿ ಸರ್ಕಾರ ಆಗುತ್ತೆ ಕನಿಷ್ಠ ಕನಿಷ್ಠ ಮಾನದಂಡಗಳನ್ನಾದರೂ ಆ ದೇವಸ್ಥಾನದಲ್ಲಿ ನೀವು ಸಾಮಾನ್ಯ ಜನರ ಬಗ್ಗೆ ಸಾಮಾನ್ಯ ಜನರ ಬಗ್ಗೆ ಶ್ರೀ ಕೆ ಎನ್ ಜಗದೀಶ್ ಕುಮಾರ್ ಅಂತ ಹೇಳಿದ್ರೆ ತುಂಬಾ ಒಳ್ಳೆಯದು ನೀವು ಆ ನಡವಳಿಕೆಯನ್ನ ಎಷ್ಟು ಚೀಪ್ ಆಗಿ ತೋರಿಸಿದ್ರ ನಮ್ಗೆ ಗೊತ್ತಾಗುತ್ತೆ ಅವನು ಇವನು ಅಂತ ಪ್ರಸ್ತಾವ ಮಾಡಿದ್ರ ಓಮ್ ಮಿನಿಸ್ಟರ್ ಡಜೆಂಟ್ ಮ್ಯಾಟರ್ ಐ ಡೋಂಟ್ ಫೈಲ್ ಎ ಕಂಪ್ಲೇಂಟ್ ನಿಮ್ಮ ಏಜ್ ಗೆ ಆ ಸ್ಥಾನಕ್ಕೆ ಗೌರವ ಕೊಟ್ಟು ನಾನು ನಿಮ್ಮನ್ನ ಹೇಳಕ್ಕೋಗಿಲ್ಲ ಬಟ್ ಸ್ಟಿಲ್ ಇಟ್ ಇಸ್ ನಾನು ನಿಮ್ಗೆ ಹೇಳಲೇಬೇಕಾಯ್ತು ಅದಕ್ಕೆ ಹೇಳ್ತಾ ಇದ್ದೀನಿ ಸದನದ ನಡವಳಿಕೆನಲ್ಲಿ ತಾವು ಅವನ ಅವನ ಬಗ್ಗೆ ಮಾತಾಡಕ್ಕೆ ಹೋಗ್ಬಿಡಿ ಅಲ್ಲ ನೀವು ಕ್ರಮ ಜರುಗಿಸಬೇಕಾದ್ರೆ ಅದು ಬೇರೆ ವಿಚಾರ ಕ್ರಮ ಜರುಗಿಸಬೇಕಾದ್ರೆ ಬೇರೆ ವಿಚಾರ ನಿಮ್ಮ ಮೇಲೆ ಇಡಿ ಅವರು ನೋಟಿಸ್ ಕೊಟ್ರು ಆ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ನಿಮ್ಮ ನಿಮ್ಮ ಟ್ರಸ್ಟ್ ಇಂದ ನಾವ ಯಾರು ಏನು ಮಾತಾಡಲ್ಲ ಪ್ರಶ್ನೆ ಮಾಡ್ತೀವಿ ಪ್ರಶ್ನೆ ಹಕ್ಕು ಹೋಮ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಪರಮೇಶ್ವರ ಪ್ರಶ್ನೆ ನಮ್ಮ ಹಕ್ಕು ನಾವು ಪ್ರಶ್ನೆ ಮಾಡೇ ಮಾಡ್ತೀವಿ ದಟ್ಸ್ ಫಂಡಮೆಂಟಲ್ ರೈಟ್ ನೋ ಗ್ಯಾರಂಟಿಡ್ ಅಂಡ್ ಗಿವನ್ ಬೈ ದ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ವಿಚ್ ವಿಲ್ ಡೂ ಇಟ್ ಅಂಡ್ ವಿಚ್ ವಿಲ್ ಟೇಕ್ ಇಟ್ ಅಂದ್ರೆ ಜೊತೆಲಿ ಕೇಸುಗಳ ವಿಚಾರ ಬಂದಾಗ ನಮ್ಮ ಪ್ರೆಸೆಂಟ್ ಪ್ರೆಸೆಂಟ್ ಏನೋ ಸರ್ಕಾರದಲ್ಲೆಲ್ಲ ಎಷ್ಟೋ ಎಂ ಎಲ್ ಎಲ್ ಎ ಹತ್ತಾರು ಕೇಸುಗಳಿದೆ ಹೈಯೆಸ್ಟ್ ನಂಬರ್ ಇಫ್ ಐ ಆಮ್ ನಾಟ್ ರಾಂಗ್ ನಾಗೇಂದ್ರ ಅವ್ರ ಮೇಲೆ ಮಿಕ್ಕಿದ ಎಲ್ಲಾ ಲಿಸ್ಟ್ ನಿಮ್ಗೆಲ್ಲ ಗೊತ್ತಿದೆ ದಯಮಾಡಿ ಫೋರ್ಸ್ ಟು ಬ್ರೇಕ್ ಅಂಡ್ ನಾವು ನೀವು ನಮ್ಮ ಮಾನದಂಡಗಳನ್ನ ಪ್ರಶ್ನೆ ಮಾಡೋದಾದ್ರೆ ನೀವು ಕೂಡ ಯಾವ್ದು ರೀತಿ ಕಡಿಮೆ ಇಲ್ಲ ಅಂತ ತೋರಿಸಬೇಕಾದಂತಹ ಪರಿಸ್ಥಿತಿ ಉದ್ಭವ ಆಗುತ್ತೆ ನಾನು ಹೇಳೋದಲ್ಲ ಹೋರಾಟದಲ್ಲಿ ನಾವು ಇದನ್ನೆಲ್ಲ ನೋಡಿ ಬಂದಿದ್ದೀವಿ ನನ್ನ ನಕಲಿ ಅಡ್ವೊಕೇಟ್ ಅಂತ ಒರಿಜಿನಲ್ ಸರ್ಟಿಫಿಕೇಟ್ಸ್ ಗಳನ್ನ ಸ್ಪೀಕರ್ ಅವ್ರಿಗೆ ಸೇಮ್ ಅವ್ರು ಕಳಿಸಿದ್ದೀನಿ ವೆರಿಫೈ ಮಾಡಲಿ ಎಲ್ಲಿ ಬಾರ್ ಕೌನ್ಸಿಲ್ ನಮ್ಮನ್ನ ಅಡ್ವೊಕೇಟ್ ಅಂತ ಹೇಳಿದ್ಮೇಲೆ ನೀವು ಯಾರ್ರೀ ಅದನ್ನು ಹೇಳಲಿಕ್ಕೆ ನಕಲಿ ಅಡ್ವೊಕೇಟ್ ನುಗ್ಗೊಡಿತೀವಿ ಇಷ್ಟೆಲ್ಲ ಕೇಳಿಸ್ಕೊಂಡು ಸರ್ಕಾರ ಬದುಕಿದೀಯಾ ಕ್ರಮ ಜರುಗಿಸೋದಕ್ಕೆ ಆಗದಂತ ಸರ್ಕಾರ ಪ್ರಶ್ನೆ ಮಾಡೋ ನಮ್ಮಂತವ್ರ ಮೇಲೆ ಏನೋ ಕಾನೂನು ಕ್ರಮ ಜರುಗಿಸಿದೆ ಅಂತ ಹೇಳಿದಾಗ ನೀವೇನೋ ನಿಮ್ಮ ನಡವಳಿಕೆಯಲ್ಲಿ ತಪ್ಪಿದ್ರೆ ಖಂಡಿತವಾಗಿ ಅದನ್ನು ಹೈಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡ್ತೀವಿ ಅದು ಆ ಹಿಕ್ಕನ್ನ ನಮಗೆ ಸಂವಿಧಾನ ಕೊಟ್ಟಿದೆ ಮಿಕ್ಕಿದೇನಿಲ್ಲ ಹೋಪ್ ಸ್ಪೀಕರ್ ಅವರು ನನ್ನ ಕಂಪ್ಲೇಂಟ್ ಅನ್ನು ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಟ್ಟು ವಿಶ್ವನಾಥ್ ತಪ್ಪು ಮಾಡಿದರೆ ಆತನ ಮೇಲೆ ಕ್ರಮ ಜರುಸಲಿಕ್ಕೆ ಆದೇಶ ಮಾಡ್ತಾರಂತ ಅಂತ ನಾನು ನಂಬಿದ್ದೇನೆ ದಟ್ಸ್ ಅ ಪೀಪಲ್ಸ್ ಬಿಲೀಫ್ ಥ್ಯಾಂಕ್ ಯು ವಂದನೆಗಳು ಏನಾರ್ಯ